ಸ್ಮರಿಸದಿದ್ದರೆ ಬರುವುದೇ ನೆಲೆ ಕೊರತೆ ನಿನಗದ, ಬರುವುದೇ ನೆಲೆ ಕೊರತೆ ನಿನಗದ. ಸಿರಿವರ ತಾನೇನ ನೀವ, ಸಿರಿವರ ತಾನೇನ ನೀವ ಸರಳ ನಿನಗೆ. ಮಗನೇ ಬಿಡು ಛಲ ಸರಿಯೇ ನಿನಗಿದು.
ಪ್ರಹ್ಲಾದ, ಹೆತ್ತ ತಾಯಿಯಾಗಿ ನಾನು ಮಾತನ್ನು ಕೇಳುತ್ತಾ ಇದ್ದೇನೆ.
ಅಮ್ಮ, ಏನಮ್ಮ?
ಹರಿನಾಮ ಸ್ಮರಣೆ ಮಾಡುತ್ತಾ ಇದ್ದಿ ಮಗನೇ, ಇದನ್ನು ಬಿಟ್ಟಿ ಅಂತಾದ್ರೆ ನಿಮಗೆ ಬರುವಂತಹ ಕೊರತೆಯಾದರೆ ಏನು?
ಆ ಹ್ಮ್ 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 ಆ
ಅಥವಾ ಹರಿನಾಮ ಸ್ಮರಣೆ ಮಾಡಿದರೆ ನಿನಗೆ ಆ ಸಿರಿವರ ಏನ ನೀಡ್ತಾನೆ ಹೇಳ್ತೀಯಾ ನನ್ನಲ್ಲಿ?
ಆ ಅಮ್ಮ, ಎಂತಹ ಪ್ರಶ್ನೆ ತಾಯಿ ಇದು.
ಹಿಂದಗೆನ್ನಯ ಪಿತನು ಬಹುಪರಿಯಿಂದ
ಹೌದು, ಏನು ಕೊಡುತ್ತಾನೆ?
ಆ ಹಿಂದಕೆನ್ನಯ ಪಿತನು ಬಹುಪರಿಯಿಂದ ಕೋಲರಕ್ತವನ್ನು ಕಲಿಸಲು ಒಂದು ಬಿಡಿಸಿದರ್ಯಾರು ಹಸು ಮಗು ಎಂದು ಎನ್ನ, ತಂದು ಬಿಡಿಸಿದರ್ಯಾರು ಹಸು ಮಗು ಎಂದು ಎನ್ನ.
ಅಮ್ಮ,
ಪ್ರಹ್ಲಾದ,
ಎಂತಹ ಪ್ರಶ್ನೆಯನ್ನು ಕೇಳಿಬಿಟ್ಟೆ ತಾಯಿ.
ತಪ್ಪಾಯಿತೆ ಮಗನೇ,
ಇದಕ್ಕೆ ನಾನೆಂದು ಉತ್ತರಿಸಲಿ ಅಮ್ಮ? ಹರಿನಾಮ ಸ್ಮರಣೆಯಿಂದ ನಿನಗೊದಗುವಂತಹ ಲಾಭವಾದರೂ ಏನು, ಅದನ್ನು ಬಿಟ್ಟೆ ಅಂತಾದ್ರೆ ನಷ್ಟವಾದರೂ ಒದಗುವುದು ಏನೆಂಬ ಹಾಗೆ ಕೇಳ್ತಾ ಇದ್ದೀಯಲ್ಲ.
ನಿಜ ಮಗನೇ.
ಯಾರಾದ್ರೂ ಲಾಭ ನಷ್ಟಕ್ಕೋಸ್ಕರವಾಗಿ ಹರಿನಾಮ ಸ್ಮರಣೆಯನ್ನು ಮಾಡ್ತಾರ? ಅಂತವನನ್ನು ಹರಿಭಕ್ತನೆಂಬ ಹಾಗೆ ಕರೆಯುತ್ತಾರ ಅಮ್ಮ? ಇಲ್ಲ ಇಲ್ಲ, ನನ್ನ ರಕ್ತದ ಕಣ ಕಣದಲ್ಲಿಯೂ ಹರಿನಾಮ ಸ್ಮರಣೆಯನ್ನೇ ಹರಿಭಕ್ತಿಯನ್ನೇ ತುಂಬಿಕೊಂಡು ನಿತ್ಯವೂ ಹರಿ ಸಂಕೀರ್ತನೆಯನ್ನೇ ಮಾಡಿಕೊಂಡಿರುವವನಮ್ಮ ನಾನು. ಯಾವ ಅಪೇಕ್ಷೆಯೂ ನನಗಿಲ್ಲ.
ಅಮ್ಮ, ಬುದ್ಧಿಯ ವೃದ್ಧಿಗಾಗಿ ವಿದ್ಯೆ ಎನ್ನುವುದು ಅತೀ ಅಗತ್ಯ ಎಂಬ ಹಾಗೆ ಮನವರಿತು ನೀವು ತಂದೆಯವರು ನನ್ನನ್ನು ಗುರುಮಠಕ್ಕೆ ಕಳುಹಿಸಿಕೊಟ್ಟದಲ್ವಾ ಅಮ್ಮ?
ಮಗನೇ,
ಎಳೆಯ ಮಕ್ಕಳಿಗೆ ಗುರುಗಳು ಏನನ್ನು ಬೋಧಿಸ್ತಾರೋ ಅದೇ ಅಲ್ವಾ ಅಮ್ಮ ಮಕ್ಕಳು ಕಲಿಯುವುದು?
ಖಂಡಿತ.
ಹಾಗಾದ್ರೆ ನಾನ್ಯಾಕಮ್ಮ ಹರಿನಾಮ ಸ್ಮರಣೆಯನ್ನು ಕಲಿತೆ? ನನಗೇನಮ್ಮ ಬೋಧಿಸಿದ್ರು? ಯಾರು ಇಲ್ಲ. ಅಪ್ಪ ಕೇಳಿದ್ರು ಯಾರು ಕಾರಣ ಎಂಬ ಹಾಗೆ. ಅವರಲ್ಲಿ ಹೇಳಿದೆ, ಹಿಂದಿನ ಜನ್ಮದಲ್ಲಿ ಮಾಡಿದಂತಹ ಪುಣ್ಯ ವಿಶೇಷವೆನ್ನುವುದು ಇದೆ ಅಂತಾದ್ರೆ ಅದರಿಂದ ಹರಿಭಕ್ತನಾಗಿ ಉಳಿಸುವುದಕ್ಕೆ ಸಾಧ್ಯ ಉಂಟಪ್ಪ ಎಂಬ ಹಾಗೆ. ಅವರಿಗೆ ಅರ್ಥ ಆಗಲಿಲ್ಲ. ಅವರ ಮಾತನ್ನು ಕೇಳಿ ನಿನಗೂ ಅರ್ಥ ಆಗಲಿಲ್ಲಲ್ಲ ಅಮ್ಮ. ಅಮ್ಮ, ಏನು ಹೇಳಿದೆ ನೀನು?
ಮಗನೇ,
ತಂದೆಯವರ ಮಾತನ್ನು ನಾ ಕೇಳದೆ ಹೋದನಂತಾದ್ರೆ ಈ ನಾಡಿನ ಪ್ರಜೆಗಳೆಲ್ಲರೂ ಕರತಾಡನ ಮಾಡ್ತಾರ ಅಮ್ಮ.
ಮಗನೇ,
ಅಂದಿನ ದಿನ ನನ್ನ ತಂದೆಯವರು ಹರಿಭಕ್ತನೆಂಬ ಹಾಗೆ ತಿಳಿದ ನಂತರ ನನ್ನನ್ನು ವಿಧ ವಿಧವಾಗಿ ಕೊಲ್ಲುವುದಕ್ಕೆ ಯತ್ನಿಸಿದ್ರಮ್ಮ.
ಶಿವನೇ,
ಪರ್ವತದಿಂದ ತಳ್ಳಿದ್ರು, ಸಮುದ್ರಕ್ಕೆ ಎಸೆದ್ರು, ಸರ್ಪದಿಂದ ಕಚ್ಚಿಸಿದ್ರು, ಆನೆಯಿಂದ ತುಳಿಸುವುದಕ್ಕೆ ಮುಂದಾದ್ರಮ್ಮ.
ಮಗನೇ, ಶಿವನೇ, ಶಿವನೇ, ಮಗನೇ, ಮಗನೇ,
ನೀನು ಹೇಳಿದ ಈ ಪ್ರಜೆಗಳು ಯಾರು ನನ್ನನ್ನು ರಕ್ಷಿಸಲಿಕ್ಕೆ ಬರಲಿಲ್ಲಮ್ಮ. ಆಗ
ಮತ್ಯಾರಪ್ಪ?
ಅವರಿವರ ಮಾತು ಯಾಕೆ? ಹೆತ್ತವಳು ನೀನು, ನನಗೆ ಹಾಲುಣಿಸಿದವಳು ನೀನು.
ಸಂಶಯವೇ? ನಾನೇ ಮಗನೇ.
ಆ ಸಂದರ್ಭದಲ್ಲಿ ನೀನಾದ್ರೂ ಬಂದೆಯಾ ಅಮ್ಮ? ಇಲ್ಲ ಇಲ್ಲ, ನಮ್ಮ ಪಾಲಿಗೆ ನಮ್ಮ ರಕ್ಷಕರು ಯಾರೂ ಇಲ್ಲವೆಂಬ ಹಾಗೆ ನಮ್ಮ ಆಲೋಚನೆಗೆ ಬಂದಂತಹ ಸಂದರ್ಭದಲ್ಲಿ ಕಾಯುವವನು ಒಬ್ಬನೇ, ಅವನೇ ರಕ್ಷಕ, ಆಪ್ತ ರಕ್ಷಕ, ಪಕ್ಷಿವಾಹನ ನಮ್ಮ. ಅವನನ್ನೇ ನಂಬಿ ಓಂ ನಮೋ ಭಗವತೆ ವಾಸುದೇವಾಯ ಎಂಬ ಹಾಗೆ ನಿತ್ಯವೂ ನಾಮಸ್ಮರಣೆಯನ್ನು ಮಾಡ್ತಾ ಇದ್ದವನಮ್ಮ. ಕಾಲ ಕಾಲಕ್ಕೆ ಸರಿಯಾಗಿ ನನ್ನನ್ನು ರಕ್ಷಣೆ ಮಾಡಿದವನು ಅವನು. ಈಗ ಹೇಳಮ್ಮ, ಅಂತಹ ಶ್ರೀಹರಿಯನ್ನು ನಾ ಬಿಡಬೇಕೆ? ಅವನ ನಾಮಾವಳಿಯನ್ನು ನಾ ಬಿಡಬೇಕೆ? ಹರಿನಾಮ ಸಂಕೀರ್ತನೆಯನ್ನು ಬಿಡಬೇಕೆ ಅಮ್ಮ? ಹೇಳಮ್ಮ, ಹೇಳು.
ಕಂದನಾಡಿದ ಮಾತ ಕೇಳುತ್ತ, ಕಂದನಾಡಿದ ಮಾತ ಕೇಳುತ್ತ ಲೆಂದಳಂಗನೆ ಸುರಮುನೀಂದ್ರನು ಹಿಂದೆ ಬಂದೆನ್ನೊಡನೆ ಬೇಡಿದ ಮಾತು ದಿಟವಾಯ್ತು. ನೊಂದುಕೊಳ್ಳಲೇ ಕೀತ
ನಾನ್ಯಾಕೆ ಹೇಳಬೇಕು?
ಶ್ರೀ ಗೋವಿಂದ ನಡೆದ ಮರೆಯ ಸೇವಕ ಎಂದು ಕೊಟ್ಟರೆ ವಿಷವ ಕುಡಿದತಿ ಸುಖದೊಳಿಯುತ್ತಿದ್ದ. ಆ, ಆ, ಆ,
ಅರ್ಥವಾಯಿತು ಸ್ವಾಮಿ, ಅರ್ಥವಾಯಿತು. ಮಗನಾಡಿದ ಒಂದೊಂದು ನುಡಿಯನ್ನು ಕೇಳಿದಾಗ ಸ್ಪಷ್ಟವಾಗಿ ತಿಳಿದುಕೊಂಡೆ ನಾನು. ಈ ಹಿಂದೆ ನನ್ನ ಸ್ವಾಮಿ ದಿಗ್ವಿಜಯ ಯಾತ್ರೆಗೆ ಹೊರಟಂತಹ ವೇಳೆಯಲ್ಲಿ ಸುರಮುನಿಗಳಂತಹ ನಾರದರ ಆಗಮನ ಅಂತಃಪುರಕ್ಕೆ ಆಯಿತು. ಗಂಡನಿಲ್ಲದಂತಹ ವೇಳೆಯಲ್ಲಿ ಯಾವುದೇ ಕುಂದು ಕೊರತೆ ಬರಬಾರದೆನ್ನುವ ಕಾರಣಕ್ಕಾಗಿ ಪಾದ ಪೂಜೆಯನ್ನು ಮಾಡಿದೆ. ಬಂದ ಕಾರಣ ಏನಂತ ಕೇಳಿದೆ. ಆವಾಗ ನಾರದರೊಂದು ಮಾತು ಹೇಳಿದರು, ಹಡಿಯುವುದಕ್ಕೆ ನಾಲ್ಕು ಮಕ್ಕಳನ್ನು ಹಡೆದ ತಾಯಿ, ಆದರೆ ಸತ್ಸಂತಾನವನ್ನು ಪಡೆಯಬೇಕೆಂಬ ಹಂಬಲಿನ ಮನಸ್ಸಲ್ಲುಂಟು, ಚಿಂತೆ ಮಾಡಬೇಡ, ಮರಳಿ ಬಂದು ನಿನ್ನ ಗಂಡ ಕೂಡುವಂತಹ ವೇಳೆಯಲ್ಲಿ ಹರಿನಾಮ ಸ್ಮರಣೆಯನ್ನು ಮಾಡಬೇಕು, ಅದರಿಂದ ಸತ್ಪುತ್ರವನ್ನು ಪಡೆಯುವುದಕ್ಕೆ ಸಾಧ್ಯವಾಗ್ತದೆ ಹೇಳಿದಾಗ ನಾರದರಲ್ಲಿ ನಾನೇ ಹೇಳಿಕೊಂಡೆ, ಪರಪುರುಷನ ಹೆಸರನ್ನು ಪತಿವ್ರತದ ಹೆಣ್ಣೊಬ್ಬಳು ಹೇಳಬಹುದೇ? ಆವಾಗ ನಾರದರು ಹೇಳಿದ್ದು, ಇದು ಶ್ರೀಹರಿಯ ಆಜ್ಞೆ ಅಂತಿ ಮರಳಿ ಬಂದು ನನ್ನ ಗಂಡ ಕೂಡುವಂತ ವೇಳೆಯಲ್ಲಿ ಹರಿನಾಮ ಸ್ಮರಣೆ ಮಾಡಿದೆ, ಅದರಿಂದ ಹುಟ್ಟಿದವ ಈತ. ತಪ್ಪು ಮಾಡಿದವಳು ನಾನು ಸ್ವಾಮಿ, ಶಿಕ್ಷೆ ಅನುಭವಿಸು ನನ್ನ ಮಗ. ಯಾರಲ್ಲಿ ಹೇಳಿಕೊಳ್ಳುವಂತ ಸ್ಥಿತಿಯಲ್ಲಿ ನಾನಿಲ್ಲ. ದಾರಿ ಇರುವುದು ಒಂದೇ ಸ್ವಾಮಿಯೇ, ಈತ ನನ್ನ ಮಗನಲ್ಲ, ನಿನ್ನ ಅಡಿದಾವರಿಯ ಸೇವಕನೀತನಾಗಿದ್ದಾನೆ. ನಾನು ಯಾಕಿನ್ನು ಅಳಬೇಕು? ಕಾಯಿಯನ್ನು ಕತ್ತಿಯನ್ನು ನಿನ್ನ ಕೈಗೆ ಒಪ್ಪಿಸಿದ್ದೇನೆ. ಅಳಿಸುವುದು ಉಳಿಸುವುದು ನಿನಗೆ ಬಿಟ್ಟ ವಿಷಯ. ಶ್ರೀಹರಿಯೇ, ನನ್ನ ಮಗನನ್ನು ನೀನೇ ಕಾಪಾಡು ಸ್ವಾಮಿ, ನೀನೇ ಕಾಪಾಡು. ಪ್ರಹ್ಲಾದ, ಏನಪ್ಪ ಯೋಚನೆ ಮಾಡ್ತಾ ಇದ್ದಿ?
ಅಮ್ಮ, ಹಸಿವಾಗುತ್ತಾ ಇದೆ ಅಮ್ಮ.
ಹಸಿವಾಗ್ತದೆ, ಏನು ಬೇಕಪ್ಪ?
ಏನು ಕೊಟ್ಟರೂ ಆದೀತು ತಾಯಿ.
ಏನು ಆದೀತು
ಹೌದು.
ಮಗನೇ?
ಏನಮ್ಮ?
ಯಾವತ್ತೂ ನೀನು ಆಟ ಆಡಿ ಬರುವಂತಹ ವೇಳೆಯಲ್ಲಿ ಬಿಸಿ ಹಾಲನ್ನು ತಣಿಸಿ ಕೈಯಾರೆ ನಾನೇ ಕುಡಿಸುತ್ತಾ ಇದ್ದೆ.
ಆ ಆ
ಯಾಕೋ ಏನು
ಆ
ಇವತ್ತು ಮನಸ್ಸು ಕೇಳುತ್ತಾ ಇಲ್ಲ ಮಗನೇ.
ಹ್ಮ್
ಇವತ್ತು ನೀನೇ ಕುಡಿ ಮಗನೇ.
ಯಾಕಮ್ಮ ಈ ಬದಲಾವಣೆ? ಯಾವತ್ತೂ ನೀನೇ ಕುಡಿಸುವವಳಲ್ವೇ ಅಮ್ಮ? ನೀ ಕುಡಿಸದೆ ನಾನು ಕುಡಿದೇನ ಹೇಳು?
ಕುಡಿಸುವುದಕ್ಕೆ ಮನಸ್ಸು ಕೇಳುತ್ತಾ ಇಲ್ಲ ಮಗನೇ.
ನೀ ಕುಡಿಸದೆ ಹೋದ್ರೆ ನನಗೆ ಕುಡಿಯುವುದಕ್ಕೂ ಮನವಿಲ್ಲ ಅಮ್ಮ.
ಮಗ, ಹಠ ಮಾಡಬಾರದು, ಕುಡಿ ಮಗನೇ, ತಂದೆಯಾಜ್ಞೆ ಕುಡಿ
ಏನಮ್ಮ? ನೀ ಯಾಕಮ್ಮ ಕುಡಿಸುತ್ತಾ ಇಲ್ಲ ಅದನ್ನಾದ್ರೂ ಹೇಳು.
ಮಗನೇ.
ಹ್ಮ್
ಇದು ಹಾಲಲ್ಲ ಮಗನೇ, ಹಾಲಾಹಲ. ಬಿಂದು ಒಂದು ಭೂಮಿಗೆ ಬಿದ್ದರೆ ಸುಟ್ಟು ಕರಕಲಾಗಿ ಹೋಗುವಂತಹ ಘೋರವಾದ ವಿಷ ಮಗನೇ. ಯಾಕೆಂತ ಪ್ರಶ್ನೆ ಮಾಡಬೇಡ, ಕುಡಿ ಮಗನೇ, ನೀ ಕುಡಿ.
ಅಮ್ಮ, ಅಂದು ನೀನು ಸ್ತನ್ಯಪಾನವೆಂಬ ಅಮೃತವನ್ನು ಉಣಿಸಿದವಳಲ್ವೇ?
ನಿಜ.
ಇಂದು ಈ ಹಾಲಾಹಲವನ್ನು ನನ್ನ ಹೆತ್ತ ತಾಯಿ ಕೊಡುವುದಕ್ಕೆ ಸಾಧ್ಯ ಉಂಟೆ? ಇಲ್ಲ. ಒಂದು ವೇಳೆ ಇದು ವಿಷವೇ ಹೌದಾಗಿದ್ರೆ ನಿನ್ನ ಕರ ಸ್ಪರ್ಶದಿಂದ ಇದು ಅಮೃತವಾಗುವುದು ಹೌದು ಹೌದು. ಓಂ ನಮೋ ಭಗವತೆ ವಾಸುದೇವಾಯ.
ಮಗನೇ, ಮಗನೇ
ಅಮ್ಮ, ಅಮ್ಮ, ಅಮ್ಮ,
ಪ್ರಹ್ಲಾದ,
ಅಮ್ಮ, ಏನಾಯ್ತಮ್ಮ?
ಮಗನೇ, ಎದೆ ಉರಿ, ಹೊಟ್ಟೆ ನೋವು, ತಲೆ ತಿರುಗುದು ಸತ್ಯ.
ಇಲ್ಲ, ಏನೂ ಆಗ್ಲಿಲ್ಲ, ಏನೂ ಆಗ್ತಾ ಇಲ್ಲಮ್ಮ. ಸತ್ಯ.
ಯಾವುದೇ ಕಾರಣಕ್ಕೂ ಹರಿನಾಮ ಸ್ಮರಣೆ ಬಿಡಬೇಡ.
ಆ ಸರಿ ಅಮ್ಮ.
ಹರಿಯೇ ನಿನ್ನನ್ನು ಕಾಪಾಡುತ್ತಾನೆ. ಹೀಗೆ
ಯಾರ ಬಲದಿ ನೀನಿದು? ಯಾರ ಬಲದಿ ನೀನಿದು? ಹಾರುವೆ ಮೇಳವನ್ನು ಅರಿತು ಸೋಲುವೆ ನನಗೊಂದು ಘನ ನಿನ್ನ ಜಾನದ ವಾನರ ಸುಭಾಗ.
ಅಪ್ಪ,
ವಿಷ ಕುಡಿದೆಯಾ?
ಕುಡಿದೇನಪ್ಪ?
ನೀನು ಸಾಯಲಿಲ್ಲಲ್ಲ, ವಿಷ ಕರಗಿಸಿದೆ.
ಇಲ್ಲ. ಆ
ಯಾರ ಬಲದಿಂದ ಬದುಕಿದ?
ಆ
ಎನಗೆ ಬಲವೊಬ್ಬನದು ಕೇಳಿ,
ಕೇಳಪ್ಪ.
ಎನಗೆ ಬಲವೊಬ್ಬನದು ಕೇಳಿ, ಜನಕ ನಿನಗೊಬ್ಬನದು ಎಂದೆನಿಸದಿರು, ಜನಕ ನಿನಗೊಬ್ಬನದು ಎಂದೆನಿಸದಿರು, ನಿನಗೆ ಎನಗೆ ಸಚರಾಚರಕ್ಕೆ ತ್ರೈ ಜಗಕ್ಕೆ, ನಿನಗೆ ಎನಗೆ ಸಚರಾಚರಕ್ಕೆ ತ್ರೈ ಜಗಕ್ಕೆ ಅಣುಮಃ ಪರಿಪೂರ್ಣ ಅಣುಮಃ ಪರಿಪೂರ್ಣನಃ ಶ್ರೀ ವನಿತೆಯ ರಸನ ಬಲವೇ ಬಲವು, ಶ್ರೀ ವನಿತೆಯ ರಸನ ಬಲವೇ ಬಲವು.
ಏನ? ಹೌದಪ್ಪ.
ಬಣಗುಗಳ ಬೆಂಬಲದೊಳೆಯಬಹುದೆಂದ ಪ್ರಹ್ಲಾದ ಎನಗೆ ಬಲವೊಪ್ಪನದು ಕೇಳೈ ಜನಕ. ಆ ಆ ಆ ಆ ಆ
ಅಪ್ಪ, ಆರ ಬಲದಿ ಬದುಕಿ ಬಂದೆ ಎಂಬ ಹಾಗೆ ಕೇಳ್ತಾ ಇದ್ದೀರಿ.
ಏನು? ಹೌದು.
ಎನಗೊಬ್ಬನ ಬಲ ನಿನಗೊಬ್ಬನ ಬಲ ಎಂದೆನಿಸದಿರಪ್ಪ.
ಆ
ನಿನಗೆ ಎನಗೆ ಸಚರಾಚರ ತ್ರೈಜಗಕ್ಕೆ ಅಣು ರೇಣು ತೃಣ ಕಾಷ್ಟ ಸ್ಥಾವರ ಜಂಗಮಾದಿಗಳಲ್ಲಿ ವ್ಯಾಪಕನಾಗಿರುವ ಶ್ರೀ ವನಿತೆ ಅರಸನ ಬಲವೇ ಹೊರತು ಅನ್ಯರ ಬಲವಿಲ್ಲ. ಬಣಮುಗಳ ಬೆಂಬಲವೇಕಪ್ಪ ಎಂದು.
ಮಾತು ಸಾಕು.
ಸಾಕ್ಷಾತ್ ತೋರಿ ಕಂಬದೊಳಗ ವಿಷ್ಣು ಎಂಬವನ.
ಏನಪ್ಪ?
ಮಾತು ಸಹ ಕೆಲವು.
ಹ್ಮ್
ನಿನ್ನ ಹರಿಯ ಬಗ್ಗೆ ನಿನಗೆ ದೃಢವಾದಂತಹ ವಿಶ್ವಾಸ ಉಂಟಲ್ಲ.
ಹ್ಮ್ ಹೌದಪ್ಪ,
ನಿನ್ನ ಹರಿಯಲ್ಲಿದ್ದಾನೆ.
ಎಲ್ಲೆಲ್ಲಿಯೂ ಇದ್ದಾನೆ.
ನನ್ನ ಈ ಸೋನಿ ಶೋಣಿತಾಪುರದಲ್ಲಿ,
ಶೋಣಿತಾಪುರದಲ್ಲಿಯೂ ಇದ್ದಾನೆ, ನಿಮ್ಮ ಅರಮನೆಯಲ್ಲೂ ಇದ್ದಾನೆ, ಹೊರಗೂ ಇದ್ದಾನೆ, ಒಳಗೂ ಇದ್ದಾನೆ, ಮೇಲೂ ಇದ್ದಾನೆ, ಕೆಳಗೂ ಇದ್ದಾನೆ.
ನನ್ನ ಅರಮನೆಯಲ್ಲಿ, ಅರಮನೆಯ ಹೊರಗೆ, ಒಳಗೆ, ಮೇಲೆ, ಕೆಳಗೆ ನೀನು ತೋರಿಸಿಕೊಡುವೆಯಾ?
ಖಂಡಿತವಾಗಿಯೂ ಅಪ್ಪ, ಖಂಡಿತವಾಗಿಯೂ ತೋರಿಕೊಡ್ತೇನೆ.
ತೋರಿಸಿಕೊಡು. ಸರಿ ಸರಿ, ನಾನೇ ಮೂರ್ಖನಾಗಿ ಹೋದಿನಲ್ಲ.
ಹ್ಮ್ ಹ್ಮ್
ನೀನು ಹುಟ್ಟಿದ ಸಮಯದಲ್ಲಿ ಜ್ಯೋತಿಷ್ಯರನ್ನು ಕರೆದು ನಿನ್ನ ಬಗ್ಗೆ ರಾಶಿ ಪ್ರಶ್ನೆಯನ್ನು ಕೇಳಿದಾಗ ನಿನ್ನ ಜಾತಕ ನೋಡಿದಂತಹ ಜ್ಯೋತಿಷರು ಹೇಳಿದ್ದು,
ಹಾ ಹಾ ಹ್ಮ್ ಹ್ಮ್
ನಿನ್ನ ಬದ್ಧವೈರಿಯಾದಂತಹ ಹರಿಯನ್ನು ಈ ನಿನ್ನ ಮಗ ತೋರಿಸ್ತಾನೆ ಅಂತ ಹೇಳಿ.
ಹ್ಮ್ ಹ್ಮ್
ಸರಿ ಸರಿ, ನಾನೇ ಅಲ್ಲಲ್ಲಿ ಹುಡುಕಾಡಿದೆ.
ಹ್ಮ್
ನೀನು ಖಂಡಿತವಾಗಿಯೂ ಹರಿಯನ್ನು ತೋರಿಸುವೆಯಲ್ಲ.
ಖಂಡಿತವಾಗಿಯೂ ಅಪ್ಪ.
ನೀನು ತೋರಿಸಿದೆ ಎಂದಾದರೆ ಇದಾ ಪೂರ್ವದಲ್ಲೇ ನಿನಗೆ ಮಾತನ್ನು ಕೊಡ್ತೇನೆ.
ಆ ಹ್ಮ್
ಒಂದು ವೇಳೆ ನೀನು ನನ್ನ ಬದ್ಧವೀರಿ ಅಂತ ಹರಿಯನ್ನು ತೋರಿಸಿದೆ, ನಿನಗೆಂತ ಹಿರಿಯರಂತ ಮಕ್ಕಳಿದ್ದರೂ ಕೂಡ ಮುಂದಿನ ಶೋಣಿತಾಪುರದ ಉತ್ತರಾಧಿಕಾರಿ ನೀನು.
ಹ್ಮ್ ಹ್ಮ್
ಒಂದು ವೇಳೆ ತೋರಿಸದೇ ಇದ್ದರೆ ನಿನ್ನ ಜಾತಕದ ಫಲ ತೀರಿತು ಮಗನೇ.
ಹ್ಮ್ ಆ ಹ್ಮ್
ಈ ಕಂಬದಲ್ಲಿದ್ದಾನ?
ಈ ಕಂಬದಲ್ಲಿಯೂ ಇದ್ದಾನಪ್ಪ.
ಆ ಇದ್ದಾನ?
ಹಾ ಇದ್ದಾನೆ.
ಮೂರು ಮೂರು ಮಾತಿಗೆ ಮೂರು ಮೂರು ಮಾತಿಗೆ.
ಮೂರು ಮೂರು ಮಾತಿಗೆ, ಮೂರು ಮೂರು ಮಾತಿಗೆ.
ಈ ಕಂಬದಲ್ಲಿ ಇದ್ದಾನೆ.
ಭಗವಂತನಿದ್ದಾನೆ ಅಲ್ಲಿಂದ ಅಲ್ಲಿಗೆ.
ಹೌದು,
ಓಹೋ, ಹಾಗಲ್ವಾ? ಇದ್ದಾನ
ಈ ಕಂಬದಲ್ಲಿದ್ದಾನ.
ವಜ್ರಗಮನಂ ಸುಟ್ಟು ಸುಡುಕಾರಿ ಆದನು.
ಖಂಡಿತವಾಗಿಯೂ ಇದ್ದಾನೆ, ಖಂಡಿತವಾಗಿಯೂ ಅಲ್ಲೇ ಇದ್ದಾನೆ.
ವಿದ್ಯುತ್ ಆವೇಶ ಉಂಟು. ನನ್ನ ಪರಾಕ್ರಮದ ಪ್ರತೀತ ಅದು.
ಆ ಖಂಡಿತವಾಗಿಯೂ ಅಲ್ಲೇ ಇದ್ದಾನೆ.
ಹಾ, ಇದ್ದಾನ ಇದ್ದಾನ ಇದ್ದಾನ? ಬಂದ
ಕನಕ ಕಶ್ಯಪುನನು ತಳೆದು ಭೂಭಾರವ ಪರಿಗೋಳಿಸಿದ ನರಸಿಂಹರೂಪನಿಗೆ ಅನಿಮಿಷ ಮಂಜಗೆ ಸನ್ನುತಿ ಪಾತ್ರಗೆ ಕನಕದ ರತಿಯ ಬೆಳಗಿದೆ ಶೋಭಾ.
ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ ಮೃತ್ಯುಂ ಮೃತ್ಯುಂ ನಮಾಮ್ಯಹಂ. ಜಯ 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 ಜಯ.